ದಾಂಡೇಲಿ ಅಳ್ನಾವರ ಮಧ್ಯೆ ರೈಲು ಹೋರಾಟಕ್ಕೆ ಸಾಕಷ್ಟು ಹೋರಾಟ ನಡೆಸಲಾಗಿತ್ತು. ಅದರಲ್ಲೂ ಸಹ ದಾಂಡೇಲಿಯ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅವಿರತವಾಗಿ ಹೋರಾಟ ನಡೆಸಿತ್ತು. ಈಗ ಅವರ ಹೋರಾಟಕ್ಕೆ ಒಂದು ನ್ಯಾಯ ಸಿಕ್ಕಿದ್ದು, ಇದೇ ಫೆಬ್ರವರಿ ಏಳರಿಂದ ಅಧಿಕೃತವಾಗಿ ಈ ಒಂದು ಪ್ರಯಾಣ ಆರಂಭವಾಗಲಿದೆ. ಈ ಒಂದು ರೈಲು ಕಾಮಗಾರಿ ಮತ್ತು ರೈಲಿನ ಆರಂಭಕ್ಕೆ ಸಾಕಷ್ಟು ರೀತಿಯ ಆ, ಹೋರಾಟದ ಮುಂಚೂಣಿಯಲ್ಲಿದ್ದಂಥವರು ದಾಂಡೇಲಿಯ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ. ಈಗಾಗಲೇ ಸಾಕಷ್ಟು ರೀತಿಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಈ ಭಾಗದ ಶಾಸಕರಾದಂಥ ಆರ್ ವಿ ದೇಶಪಾಂಡೆ, ಅನೇಕ ಆ, ರೈಲ್ವೆ ಸಚಿವರು ಇರ್ಬೋದು, ಆ ಅನೇಕ ಹೋರಾಟ ಸಮಿತಿಯ ನಾಯಕರು, ಪ್ರಮುಖರು ಒಂದು ಈ ಒಂದು ಮಹತ್ವಾಕಾಂಕ್ಷೆಯ ಹೋ- ರೈಲನ್ನ ಆರಂಭ ಮಾಡಬೇಕು ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಅಧಿಕೃತವಾಗಿ ಆ, ಏಳರಂದು ಈ ಒಂದು ರೈಲು ಓಡಾಟ ಆರಂಭ ಆಗ್ತದೆ. ಆದ್ದರಿಂದ ಈ ಕುರಿತಂತೆ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿಯ ಅಧ್ಯಕ್ಷ ಅಕ್ರಮ್ ಖಾನ್ ಸೇರಿದಂತೆ ಅನೇಕ ನಾಯಕರು, ಪ್ರಮುಖರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ.
ನೋಡ್ತಮ್ಮ ಹೆಂಗೆ
ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ವತಿಯಿಂದ ಟ್ರೈನ್ ಬರ್ಬೇಕಂತ ಹೇಳ್ಬಿಟ್ಟು ಭಾಳಷ್ಟು ದಿವಸಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ- ಇವತ್ತಿನ ದಿವಸ ಈಗ ಟ್ರೈನ್ ಬರ್ತಾ ಇದೆ, ಏಳನೇ ತಾರೀಕಿನ ದಿವಸ. ಅದಕ್ಕೆ ಟ್ರೈನ್ ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರಿಗೆ ದಾಂಡೇಲಿಂದ ಮತ್ತು ದಾಂಡೇಲಿಂದ ಅಳ್ನಾವರಿಗೆ ಪ್ಯಾಸೆಂಜರ್ ಟ್ರೈನನ್ನು ಕೊಡ್ತಾ ಇದ್ದಾರೆ.
ಮಧ್ಯಾಹ್ನ ನಾಲ್ಕು ಗಂಟೆ
ಭಾಳ ಸಂತೋಷ ಆಯಿತು ನಮಗೆ. ಭಾಳಷ್ಟು ಹೋರಾಟವನ್ನು ನಾವು ಮಾಡಿದ್ದೀವಿ. ನಮ್ಮ ಜೊತೆಯಲ್ಲಿ ದಾಂಡೇಲಿಯಲ್ಲಿ ಭಾಳಷ್ಟು ಸಂಘಟನೆಗಳು ಕೂಡ ಅದಕ್ಕೆ ಅವರು ಕೂಡ ಹೋರಾಟವನ್ನು ಮಾಡಿದ್ದಾರೆ. ಇದು ಎಲ್ಲ ಜನರ ಒಂದು ಕನಸಾಗಿತ್ತು. ದಾನ ಮತ್ತು ಈ ಉತ್ತರ ಕನ್ನಡ ಜಿಲ್ಲೆಯ ಜನರ ಒಂದು ಬಹಳಷ್ಟು ಖುಷಿಯಾದಂಥ ವಿಷಯ. ಇವತ್ತಿನ ದಿವಸ ಈಗ ಎರಡು ದಿವಸದಲ್ಲಿ ಟ್ರೈನ್ ಬರ್ತಾ ಇದೆ. ಆ, ಮತ್ತೆ ನಾವು ನಮ್ಮ ಇದರಿಂದ ಇರ್ತಕ್ಕಂಥ ನಮ್ಮ ಶಾಸಕರು, ಸಂಸದರು ಮತ್ತು ಕೇಂದ್ರ ರಾಜ್ಯ ಸಚಿವರು ಸೋಮಣ್ಣ ಸರು ಅವರು ಮತ್ತು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಆ, ನಮ್ಮ ಉಪಾಧ್ಯಕ್ಷರು ಅಶೋಕ್ ಪಾಟೀಲ್ ಸರ್ ಎರಡು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ವತಿಯಿಂದ ಹಲವಾರು ದಿನಗಳಿಂದ ನಾವು ಟ್ರೈನ್ ದಾಂಡೇಲಿ ಅಳ್ನಾವರ್ ಹುಬ್ಳಿ ಬೆಂಗಳೂರು ಆಗಬೇಕನ್ನುವಂಥ ಒಂದು ಆಗ್ರಹವನ್ನು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ನಮ್ಮ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಮುಖಾಂತರ ಹಾಗೂ ನಮ್ಮ ವಿ ಸೋಮಣ್ಣ ಅವರಿಗೆ ಅವರಿಂದ ಪ್ರಯತ್ನ ಮತ್ತು ಕೇಂದ್ರ ಸರ್ಕಾರದ ಪ್ರಹ್ಲಾದ್ ಜೋಶಿ ಸಾಹೇಬರು ಅವರು ಕೂಡ ಈ ವಿಷಯದಲ್ಲಿ ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಎಲ್ಲರೂ ಕೂಡಿ ಇವತ್ತು ನಮ್ಮ ಟ್ರೈನು ಒಂದು ಏಳನೇ ತಾರೀಕಿಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಟ್ರೈನು ದಾಂಡೇಲಿಯಿಂದ ಅಳ್ನಾವರ್ ಪ್ರಮುಖ ಟ್ರೈನ್ಗಳಿಗೆ ಕನೆಕ್ಟಿವ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಪ್ರಹ್ಲಾದ್ ಜೋಶಿಯವರು, ಕೇಂದ್ರ ಮಂತ್ರಿಗಳು, ಮುಂದಿನ ದಿನದಲ್ಲಿ ಇದು ಸರಿಯಾಗಿ ನಮ್ಮದು ಚೆನ್ನಾಗಿ ನಡೀತು ಅಂತಂದ್ರೆ ಮುಂದೆ ಹುಬ್ಳಿ, ದಾಂಡೇಲಿ, ಮುಂದೆ ಬೆಂಗಳೂರು ಕೂಡ ಮಾಡ್ಬೋದು. ನಮ್ಮೆಲ್ಲರ ದಾಂಡೇಲಿ ಜನರ ಒಂದು ಆಗ್ರಹದ ಮೇರೆಗೆ ಅದನ್ನು ಕೂಡ ಮುಂದೆ ಮುಂದುವರಿಸೋಣ. ಅವರು ಈಗ ಆಗಿದಂಥ ಟ್ರೈನಿಗೆ ಎಲ್ಲರೂ ದಾಂಡೇಲಿಯ ಸಮಸ್ತ ಜನರು ಈ ಒಂದು ಉಪಯೋಗವನ್ನು ತೆಗೆದುಕೊಳ್ಬೇಕಂತ ಈ ಮೂಲಕ ತಮ್ಮಲ್ಲಿ ದಾಂಡೇಲಿ ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಪ್ರವಾಸೋದ್ಯಮ ಇರ್ಬೋದು, ಇಲ್ಲಿ ಪಾಲಕರ ಮಕ್ಕಳ ಇರ್ಬೋದು, ಇನ್ನೂ ಅನೇಕ ಹಲವಾರು ನೌಕರರ ನೌಕರಸ್ಥರಿರ್ಬೋದು, ಅವರಿಗೆಲ್ಲೂ ಕೂಡ ಈ ದಾಂಡೇಲಿ ಟ್ರೈನ್ನಿಂದ ಅನುಕೂಲ ಆಗ್ತದ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನು ಒಂದು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಈಗ ಮಾತನಾಡಿರ್ತಕ್ಕಂಥ ಅಶೋಕ್ ಪಾಟೀಲ್ ಸರ್ಗೆ ಧನ್ಯ ಧನ್ಯವಾದಗಳು. ಅವರು ಹೇಳಿದರು ಪ್ರಹ್ಲಾದ್ ಜೋಶಿ ಅವರ ಕನಸಾಗಿತ್ತು ಹುಬ್ಳಿಯವರೆಗೆ ಒಯ್ಬೇಕನ್ನುವಂಥದ್ದು, ಅದನ್ನು ನಾವು ಮುಂದಿನ ದಿವಸ ಅವರಿಗೆ ಬೆನ್ನತ್ತಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನಮ್ಮ ಅಧ್ಯಕ್ಷರು ಒಂದೆರಡು ಮಾತಾಡ್ಬೇಕಂತ ಹೇಳಿ.
ಹ್ಞೂ ಆಗೋದ
ಈಗಾಗಲೇ ಕೇಂದ್ರ ಸರ್ಕಾರವು ರೈಲ್ವೆ ದಾಂಡೇಲಿಯಿಂದ ಅಳ್ನಾವರ ಅಂತ ಹೇಳಿ ಪ್ರಾರಂಭಿಸಲಿಕ್ಕೆ ಒಂದು ಕ್ರಮ ವಹಿಸಿದ್ದಕ್ಕೆ ನಾವು ಹೋರಾಟ ಸಮಿತಿಯಿಂದ ಸ್ವಾಗತಿಸ್ತೇವೆ. ಈ ಒಂದು ನಮ್ಮ ದುರ್ದೈವ ಸಂಗತಿ ಅಂದರೆ ದಾಂಡೇಲಿಯಲ್ಲಿ ಇದ್ದ ಸ್ಟೇಷನ್ ಕಳೆದು ಇವತ್ತು ವಾಪಸ್ ಪುನಃ ಬೇರೆ ಸ್ಟೇಷನ್ ಬೇಕು ಅಂತೇಳಿ ನಾವು ಹೋರಾಟ ಸಮಿತಿಯಿಂದ ಸತತ ಹೋರಾಟ ಮಾಡಿದ್ವಿ. ಅದು ಬೇರೆಯವ್ರು ಯಾರು ಬೇಕಾದ್ರೆ ಏನು ಹೇಳಿ, ನಾವು ನಮ್ಮ ಬೆನ್ನು ತಟ್ಕೊಡ್ತಾ ಇಲ್ಲ, ನಮ್ಮ ಊರಿಗೆ ಏನು ಬೇಕು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೇವೆ. ಈಗಾಗಲೇ ಯಾರ್ಯಾರೋ ಮಾತಾಡ್ತಾ ಇದ್ದಾರೆ ಏನೇನೋ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ನಾವು ನ್ಯಾಯವಾಗಿ ಪಕ್ಷಾತೀತವಾಗಿ ಈ ಊರಿಗೆ ಬೇಕಾಗಿರುವ ಎಲ್ಲ ಸವಲತ್ತು ಬಗ್ಗೆ ನಾವು ಹೋರಾಟ ಮಾಡಿ ಪಡೆದುಕೊಂಡಿದ್ದೇವೆ. ಅದಕ್ಕೆ ಎಲ್ಲರಿಗೂ ಗುರುತಿದೆ, ಶಾಸಕರಿಗೂ ಗುರುತಿದೆ, ಮಂತ್ರಿಗಳಿಗೂ ಗುರುತಿದೆ, ರೈಲ್ವೆ ಎಲ್ಲ ಅಧಿಕಾರಿಗಳಿಗೆ ಗುರುತಿದೆ, ಸರ್ಕಾರಿ ಇತರೆ ಇಲಾಖೆಗಳಿಗೆ ಗೊತ್ತಿದೆ. ಇವತ್ತು ನಮ್ಮ ಹೋರಾಟಕ್ಕೆ ಯಶಸ್ವಿಯಾಗಿದೆ, ಗೆಲುವು ಸಿಕ್ಕಿದೆ. ಇನ್ನೂ ಹೆಚ್ಚಿನ ಸವಲತ್ತು ಸಿಗಲಿ ಅಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಇದರ ಜೊತೆ ಇಲ್ಲಿ ಬೇಕಾಗಿರುವ ಸೌಲಭ್ಯ ಅಂದರೆ ಈ ರಿಸರ್ವೇಷನ್ ಕೌಂಟರ್ ಇಲ್ಲಿ ಅವಶ್ಯಕತೆ ಇದೆ. ಈಗಾಗಲೇ ಅಳ್ಳಾವ್ರಿಗೆ ಹೋಗಬೇಕು ಅಥವಾ ದಾಂಡೇಲಿ ಪೋಸ್ಟಿಗೆ ಹೋಗಬೇಕು, ಅಲ್ಲಿಂದ ದುಡ್ಡು ರಿಫಂಡ್ ಮಾಡುವುದು ಸಹ ಕಷ್ಟಕರ ಇದೆ, ವಾಪಸ್ ಸಿಗೋದು.
ಡೌನ್
ಬಾ ಒಂದಾನೊಂದು ವೇಳೆ ಪ್ರಯಾಣ ಕ್ಯಾನ್ಸಲ್ ಮಾಡಿದರೆ ಅದು ದುಡ್ಡು ಸಿಗಬೇಕಾದ್ರೆ ಕಷ್ಟ ಇದೆ. ಅದರ ಬಗ್ಗೆಯೂ ಸಹ ಇವತ್ತು ನಮಗೆ ಸೌಲಭ್ಯ ಬೇಕು ಅಂಥೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಈ ಒಂದು ಹೋರಾಟದಲ್ಲಿ ನಮ್ಮ ಒಂದು ಬೇಡಿಕೆಗಳಿಗೆ ನಮಗೆ ಅನೇಕ ಪತ್ರಕರ್ತರು ಸಹಾಯ ಮಾಡಿದ್ದಾರೆ, ಹುಬ್ಬಳ್ಳಿ, ಧಾರವಾಡ, ಕಾರವಾರ ಅವರಿಗೆಲ್ಲ ಸಹ ಇವತ್ತು ನಾವು ಅಭಿನಂದಿಸ್ತೇವೆ. ಅದೇ ರೀತಿ ನಮ್ಮ ಶಾಸಕರಾಗಲಿ, ನಮ್ಮ ಸಂಸದರಾಗಲಿ, ಕೇಂದ್ರದ ಸಚಿವರಾಗಲಿ ನಮಗೆ ಈ ಒಂದು ಪ್ರಯಾಣಿಕ ರೈಲು ಪ್ರಾರಂಭಿಸಲಿಕ್ಕೆ ಅವರು ಸಹ ಮುತುವರ್ಜಿ ವಹಿಸಿದ್ದರಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತೇಳಿ ಈ ಮೂಲಕ ನಾನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶನಿವಾರ ಮಧ್ಯಾಹ್ನದಿಂದ ಪ್ರ ಇದು ಓಪನಿಂಗ್ ಆಗ್ತದೆ. ಆ ರೈಲ್ವೆ ಟೈಮ್ ಟೇಬಲ್ ಪ್ರಕಾರ ರವಿವಾರ ರಜೆ ಇದೆ.
ಈಗ ಕರೋನಾ
ಆದರೆ ಮುಂದಿನ ದಿನಗಳಲ್ಲಿ ರವಿವಾರ ರಜೆಯನ್ನು ಹೊರತುಪಡಿಸಿ ಅದು ಸಹ ಬೇಕು ಅಂತ ನಾವು ಅವರು ಬಂದಾಗ ಮನವಿ ಎಲ್ಲರೂ ಸೇರಿ ಕೊಡೋಣ ಅಂತೇಳಿ ಹೇಳಿ ನನ್ನ ಮಾತು ಕೊನೆಗೊಳಿಸ್ತೇನೆ.
ಕರೋನಾ ಕರೋನಾ ಸಲುವಾಗಿ ಬಂದಾಗಿತ್ತು. ಈಗ ಬೇರೆ ಬೇರೆ ಜನ ಕರೋನಾ ಸಲುವಾಗಿ.